Welcome to Government Subscribe Center YouTube channel. ಸ್ನೇಹಿತರೆ ಸ್ನೇಹಿತರೆ ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಇಟ್ಕೊಳ್ರಿ. ಕೆಲವು ದಿನ ಕೆಲವು ದಿನಗಳಿಂದ ಅನಿವಾರ್ಯ ಕಾರಣದಿಂದ ವಿಡಿಯೋ ಮಾಡೋಕ್ಕಿಲ್ಲ, ಸ್ವಲ್ಪ ಹೆಲ್ತ್ ಸರಿ ಇಲ್ಲರಿ, ಅದರಿಂದ ಹಾಕಿಲ್ಲ ರೀ. ಯಾವ ಉಳ್ದಾವ ಅದನ್ನು ಸಹ ಮಾಡಿ ಹಾಕ್ತೀನಿ ರೀ, ನೋಡ್ಕೊಡ್ರಿ. ಹಂಗಂದ್ರೆ ಇವತ್ತು ಯಾವ್ದು ನೋಡೋಣ ಅಂತಂದ್ರೆ ಭೂಮಾಲೀಕರು ಸ್ನೇಹಿತರ. ಭೂಮಾಲೀಕರಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಅದ ಅಂದ್ರೆ ಎರಡು ನೂರ ಅರವತ್ನಾಲ್ಕು ಭೂ ಮಾಪಕರ ಹುದ್ದೆಗಳು ಖಾಲಿ ಅದಾವ ರೀ. ಅದಕ್ಕೆ ಕರ್ನಾಟಕ ಲೋಕಸೇವಾ ಆಯೋಗದ ವತಿಯಿಂದ ಈ ನೋಟಿಫಿಕೇಶನ್ ಹೊರಗೆ ಬಿದ್ದ ಒಂದೆರಡು ದಿನ ಆಗಿದ್ದರೆ ನೋಡ್ರಿ. ಕೆ ಪಿ ಎಸ್ ಸಿ ಐತಿ ನೋಡ್ರಿ, ಉದ್ಯೋಗ ಸೌಧ ಐತ್ರಿ, ನೋಡ್ಕೊಡ್ರಿ. ಇನ್ನು ನಮ್ಗೆ ಪಿ ಡಿ ಎಫ್ ಬೇಕಂದ್ರೆ ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಹಾಕ್ರಿ, ಇಲ್ಲಂತಂದ್ರೆ ಈ ವೆಬ್ಸೈಟ್ ಮುಖಾಂತರ ಹೋಗಿ ನೀವೇನು ಮಾಡಿದ್ರೆ ಡೌನ್ಲೋಡ್ ಮಾಡ್ಕೋಬೋದು ರೀ. ನೋಡ್ಕೊಂಡು ಬರ್ರಿ, ಎಷ್ಟೆಷ್ಟು ಹುದ್ದೆಗಳ ಖಾಲಿ ಅದಾವ, ವಯೋಮಿತಿ ಯಾರ, ಏನೇನು ಎಜುಕೇಷನ್ ಕ್ವಾಲಿಫಿಕೇಷನ್ ಬೇಕು ಐತಿ, ಎಷ್ಟೆಷ್ಟು ಚಲನ್ ಐತಿ, ಅಪ್ಲಿಕೇಶನ್ ಸ್ಟಾರ್ಟ್ ಯಾವಾಗ, ಎಂಡ್ ಯಾವಾಗ, ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ನೋಡೋದಾದ್ರೆ ಇದೊಂದು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕೋದೈತ್ರಿ. ಆನ್ಲೈನ್ ಮುಖಾಂತರ ಅಪ್ಲಿಕೇಶನನ್ನು ಏನು ಮಾಡ್ಬೇಕಾಗತ್ತೆ, ಹಾಕ್ಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ರೀತಿ ಪೋಸ್ಟ್ ಆಫೀಸ್ ಮುಖಾಂತರ ಹಾಕುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗ ಕೆ ಪಿ ಎಸ್ ಸಿದವ್ರು ಏನಾಗತ್ತಾರೆ, ಅಪ್ಡೇಟ್ ಆಗಕತ್ತಾರೆ. ಏನೇನು ಅಪ್ಡೇಟ್ ಮಾಡಿದ್ದಾರೆ, ಒನ್ ಟೈಮ್ ರಿಜಿಸ್ಟ್ರೇಷನ್ ತಂದಿದ್ದಾರೆ, ಒ ಟಿ ಆರ್ ಅಂತ ತಂದಿದ್ದಾರೆ, ಮತ್ತು ಯು ಪಿ ಐ ಮುಖಾಂತರ ನೀವೇನು ಮಾಡ್ಬೋದು, ಇಲ್ಲೇ ಅಮೌಂಟನ್ನು ಪೇ ಮಾಡ್ಬೋದು. ಮೊದಲಿಗೆ ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ಕಟ್ಟುತ್ತಿದ್ದು ಅದೆಲ್ಲ ಈಗ ಬಂದ್ ಮಾಡಿಬಿಟ್ಟಿದ್ದಾರೆ ಅವರು. ನೋಡ್ಕೊಳ್ರಿ, ಮೊದಲನೇದಾಗಿ ಯಾವ ಹುದ್ದೆ ಖಾಲಿ ಅದಂದ್ರೆ ಭೂಮಾಪಕರ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆ ಒಳಗೆ ಖಾಲಿ ಇದಾವೆ. ಭೂಮಾಪಕರು ಅಷ್ಟು ಎರಡು ನೂರ ಅರವತ್ನಾಲ್ಕು ಹುದ್ದೆಗಳು ಖಾಲಿ ಅದಾವೆ. ಅದೊಂದು ಗ್ರೂಪ್ ಸಿ, ಗ್ರೂಪ್ ಒಂದು ಸಿ ಹುದ್ದೆ ರೀ. ನಿಮಗೆ ಇಪ್ಪತ್ತ್ಮೂರು ಸಾವಿರದ ಐದುನೂರಿಂದ ನಲವತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ನಿಮಗೆ ಸಂಬಳವನ್ನು ಕೊಡ್ತಾರೆ. ಇನ್ನು ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗ್ತದಂದ್ರೆ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ ಅಪ್ಲಿಕೇಶನ್ ಸ್ಟಾರ್ಟ್ ಆದ್ರೆ ನಿಮ್ಗೆ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಎಂಡಿಂಗ್ ಡೇಟ್ ಐತಿ. ನೋಡ್ಕೊರಿ, ಹನ್ನೊಂದು ಮೂರಕ್ಕೆ ಸ್ಟಾರ್ಟ್ ಆಗ್ತದೆ, ಹತ್ತು ನಾಲ್ಕಕ್ಕೆ ಅಪ್ಲಿಕೇಶನ್ ಎಂಡ್ ಆಗ್ತದೆ. ಒಂದು ತಿಂಗಳು ಸಂಪೂರ್ಣ ಟೈಮ್ ಐತಿ, ಅಪ್ಲಿಕೇಶನ್ ಹಾಕ್ರಿ. ಓಕೆ, ಹೆಂಗಂದ್ರೆ ಇನ್ನು ಅವ್ರ ಎಕ್ಸಾಂಪಲ್ ಕೊಟ್ಟು ಇದನ್ನು ಕೊಟ್ಟಿದ್ದಾರೆ. ಎಕ್ಸಾಮ್ ಯಾವಾಗ ನಡೆಯಬಹುದು ಅಂತ ಕೊಟ್ಟಿದ್ದಾರೆ, ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸಮಯ ಈಗ ಭಾಳ ಕಡಿಮೆ ಐತ್ರಿ ಸ್ನೇಹಿತರ. ಈಗ ಹಲವಾರು ನೋಟಿಫಿಕೇಶನ್ ಆಗತ್ತವ, ಆದ್ದರಿಂದ ಸರಿಯಾಗಿ ಓದ್ಕೊಡ್ರಿ. ಈಗ ಇದಾಗದ ಲ್ಯಾಂಡ್ ಸರ್ವರ್ ಆಗದ, ವಿಲೇಜ್ ಅಕೌಂಟ್ ಆಗಿದ್ದಾರೆ, ಕೆ ಎಸ್ ಒಳಗಾಗದ, ಇನ್ನು ಮುಂದೆ ಯಾವ್ಯಾವ ಪಿ ಡಿ ಒ ಬರ್ತದೆ ಇನ್ನು ಮುಂದೆ. ಹೀಗೆ ಪ್ರತಿ ಒಂದೊಂದು ಎಷ್ಟು ನೋಟಿಫಿಕೇಶನ್ ಇದುವರೆಗೆ ಕಾದ ನೋಡಿ ಅವೆಲ್ಲ ಒಮ್ಮೆ ಹೊರಗೆ ಬೀಳತ್ತವ್ರಿ. ಅದರಿಂದ ಸರಿಯಾಗಿ ಸ್ಟಡಿ ಮಾಡ್ಕೊಳ್ರಿ, ನೋಡ್ಕೊಡ್ರಿ. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಏನೇನು ಎಜುಕೇಷನ್ ಕ್ವಾಲಿಫಿಕೇಷನ್ ಬೇಕು ರೀ? ಮೊದಲನೇದು, ಭಾರತದಲ್ಲಿ ಕಾಲುವರ್ತಿ ಸ್ಥಾಪಿಸಿದ ಯಾವುದೇ ವಿಷಯದಲ್ಲಿ ಬಿ ಇ, ನೀವು ಬಿ ಇ ಮಾಡಿರ್ಬೋದು, ಸಿವಿಲ್, ಬಿ ಟೆಕ್ ಸಿವಿಲ್, ಈಗ ಸಿವಿಲ್ ಇಂಜಿನಿಯರಿಂಗಲ್ಲಿ ಡಿಪ್ಲೊಮಾ ಉತ್ತೀರ್ಣರಾಗಿರಬೇಕು. ಇಷ್ಟಾದರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದ್ರಾಗ ಯಾವ್ದು ಬೇಕಾದ ಒಂದಾದ್ರೆ ಅಪ್ಲಿಕೇಶನ್ ಏನು ಮಾಡಿರಿ ಹಾಕ್ರಿ.
ಇನ್ನು ಇದು ಆಗಿಲ್ಲ ಅಂತಂದ್ರೆ ಮತ್ತೇನು ಬೇಕು ರೀ? ಪದವಿ ಪೂರ್ವ ಶಿಕ್ಷಣ ಅಂದರೆ ದ್ವಿತೀಯ ಪಿ ಯು ಸಿ ಕೇಂದ್ರ ಪ್ರೌಢ ಶಿಕ್ಷಣ ಮಂಡಳಿ ಜರುಗಿಸುವ ಹನ್ನೆರಡನೇ ತರಗತಿಯಲ್ಲಿ, ಅಂದರೆ ಸೆಕೆಂಡ್ ಪಿ ಯು ಸಿಯಲ್ಲಿ ಏನು ಮಾಡಬೇಕಿರ್ತದೆ? ಸಿ ಬಿ ಎಸ್ ಸಿ ಇಲ್ಕಂದ್ರೆ I C ಎಸ್ನಲ್ಲಿ ವಿಜ್ಞಾನ ವಿಷಯ ವಿಜ್ಞಾನ ವಿಷಯ ವಿಷಯವನ್ನು ಪಟ್ ಗಣಿತ ವಿಷಯದಲ್ಲಿ ಗಣಿತ ಗಣಿತ ವಿಷಯದಲ್ಲಿ ಅರವತ್ತಕ್ಕಿಂತ ಏನು ಮಾಡಿರ್ಬೇಕು ನೀವು ಹೆಚ್ಚಿನ ಅಂಕವನ್ನು ಪಡೆದುಕೊಂಡಿರ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ನೋಡ್ಕೊಳ್ರಿ, ಕರ್ನಾಟಕ ರಾಜ್ಯ ಸರ್ಕಾರದ ವೃತ್ತಿ ಶಿಕ್ಷಣ ಇಲಾಖೆ ನಡೆಸುವ ಲ್ಯಾಂಡ್ ಲ್ಯಾಂಡ್ ನೋಡ್ಕೊಳ್ಳಿ, ಲ್ಯಾಂಡ್ ಆ್ಯಂಡ್ ಸಿಟಿ ಸರ್ವೆಯಲ್ಲಿ ಪದವಿ ಪೂರ್ವ ಡಿಪ್ಲೊಮಾದಲ್ಲಿ ಉತ್ತೀರ್ಣ ಆಗಿರ್ಬೇಕು. ಡಿಪ್ಲೊಮಾ ಸಹ ನಿಮ್ಗೆ ಮುಗಿಸಿರ್ಬೇಕಾಗ್ತದೆ. ಇನ್ನು ಕರ್ನಾಟಕ ಸರ್ಕಾರ ಉದ್ಯೋಗ ಮತ್ತು ತರಬೇತಿ ನಡೆಸುವ I T I pass I T ಐನಲ್ಲಿ I T I ನೀವು ಏನು ಮಾಡ್ಬಿಟ್ರೆ ಸರ್ವೆ ಟ್ರೇಡ್ನಲ್ಲಿ ಉತ್ತೀರ್ಣ ಹೊಂದಿರಬೇಕು. ಸ್ನೇಹಿತರೆ, ಈ ನಾಲ್ಕರಲ್ಲಿ ನೀವು ಯಾವುದಾದ್ರೂ ಒಂದನ್ನು ಸಹ ಮುಗಿಸಿದರೆ ನೀವು ಈ ಲ್ಯಾಂಡ್ ಸರ್ವೇರ್ಗೆ ಅಥವಾ ಭೂ ಮಾಲೀಕ ಆಗಕ್ಕೆ ನೀವು ಎಲಿಜಿಬಲ್ ಇದ್ದೀರಿ ಸ್ನೇಹಿತರೆ. ಆದ್ದರಿಂದ ಅಪ್ಲಿಕೇಶನನ್ನು ಹಾಕ್ಕೊಳ್ರಿ. ನೋಡಿರಿ ಸ್ನೇಹಿತರೆ, ಇದು ಮೊದಲನೇದಿಂದ ಇದೊಂದು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕೋದೈತ್ರಿ. ಎಲ್ಲ ಸರಿ ಹಾಕ್ರಿ. ಹೇಳ್ದಂಗೆ ಆವಾಗಲೇ ಒನ್ ಟೈಮ್ ರಿಜಿಸ್ಟ್ರೇಷನ್ ಬಂದಿದ್ದಿದ್ರೆ ಒ ಟಿ ಆರ್ ಅಂತ ಹೇಳಿದ್ ನೋಡಿರಿ, ಒನ್ ಟೈಮ್ ರಿಜಿಸ್ಟ್ರೇಷನ್ ಬಂದದ. ನೀವು ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡುವಾಗ ನಿಮ್ಮ ದಾಖಲಾತಿಗಳು ಸರಿಯಾಗಿ ತುಂಬ್ರಿ. ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂದ್ರೆ ಒನ್ ಒನ್ ಹಾಕ್ರಿ ಅಂದ್ರೆ ಅದು ನೀವು ಪರ್ಮನೆಂಟ್ ಆಗಿ ಉಳಿತದ. S S L C marks card ಇರ್ತದೆ. S S L C marks card, ನಿಮ್ಮ ಹತ್ತನೇ ತರಗತಿ marks card, P U C marks card, ಅದೇ ರೀತಿ ಪ್ರತಿಯೊಂದನ್ನು marks card, Aadhaar card, ration card ಎಲ್ಲ ಅಪ್ಡೇಟ್ ಮಾಡಿ ಸೇವ್ ಇಟ್ಕೊಳ್ರಿ. ಒನ್ ಟೈಮ್ ರಿಜಿಸ್ಟ್ರೇಷನ್ ನೀವು ಮಾಡ್ರೆ ಮುಗೀತ್ರಿ, ನಿಮಗೆ ಮತ್ತೆ ಬರಲ್ಲ. ಇದು ಕನ್ನಡ ಸರ್ಟಿಫಿಕೇ ಕನ್ನಡ ಮೀಡಿಯಮ್ ಸರ್ಟಿಫಿಕೇಟ್ ಇರ್ತದೆ, ಮುಳುಗಡೆ ಸರ್ಟಿಫಿಕೇಟ್ ಇರ್ತದೆ. ಹೀಗೆ ನಿಮ್ಮ ಯಾವ ಸರ್ಟಿಫಿಕೇಟ್ ಅದಾವೆ ನೋಡಿರಿ, ಎಲ್ಲನೂ ಇಲ್ಲಿ ಒನ್ ಟೈಮ್ ರಿಜಿಸ್ಟ್ರೇಷನ್ ಹಾಕ್ಬಿಡ್ರಿ. ಇದೊಂದು ಸಂತೋಷದ ಸುದ್ದಿ ಐತೆ ನೋಡಿರಿ. U P I credit card, U P I ಮುಖಾಂತರ ನೀವು ಏನು ಮಾಡ್ಬೋದು? Net banking, debit card, credit card, U P I ಮುಖಾಂತರ ನೀವು ಏನು ಮಾಡೋದು, ಶುಲ್ಕವನ್ನು ಪಾವತಿಸ್ಬೋದು ಅಂತ ಕೊಟ್ಟರೆ ಇದೊಂದು ಸಂತೋಷ ಸುದ್ದಿ ಆಯ್ತು. ಮೊದಲ ಪೋಸ್ಟ್ ಆಫೀಸ್ ಮುಂದೆ ಕ್ಯೂ ನಿಲ್ಲಿಸ ತಪ್ಪಿತ್ರಿ. ಇಷ್ಟೆಲ್ಲ ಒಳ್ಳೆ ಮಾಡಿದ್ದಾರೆ. ಏನು ಸ್ನೇಹಿತರ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಯಾರ್ಯಾರಿಗೆ ಎಷ್ಟು ಏಜ್ ನೋಡ್ಕೊಳ್ರಿ. ಏಜ್ ರಿಲ್ಯಾಕ್ಸೇಷನ್ ಇರ್ತದ. ಅರ್ಜಿ ಶುಲ್ಕ ಶುಲ್ಕ ಚಲನ್ ನೋಡ್ಕೊಳ್ರಿ. ಸಾಮಾನ್ಯ ಅರ್ಹತೆಗಳಿಗೆ ಆರುನೂರು ರೂಪಾಯಿ ಐತ್ರಿ. ಪ್ರವರ್ಗ two A, two B, three A, three B ದೇಶಕ್ಕೆ ಮುನ್ನೂರು ರೂಪಾಯಿ ಐತ್ರಿ. ಮಾಜಿ ಸೈನಿಕರ ಐವತ್ತು ರೂಪಾಯಿ ಐತಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅಂಗವಿಕಲರಿಗೆ ಯಾವುದೇ ಶುಲ್ಕ ಎಲ್ಲ ನೀವು ಕಟ್ಟಕ್ಕೆ ಹೋಗ್ಬೇಡ್ರಿ. ಓಕೆ, ಇದೆಲ್ಲ ಅರ್ಹತೆಗಳು ಕಾಮನ್, ಇದನ್ನೇ ಓದ್ಕೊಳ್ತ್ಕೊಂಡ್ರೆ ಕತ್ತಲ್ರಿ. ಇನ್ನು ಸ್ನೇಹಿತರೆ, ಇದಕ್ಕೆ ಈ ಪ್ರಮುಖವಾಗಿ ಆಯ್ಕೆ ವಿಧಾನ ಕನ್ನಡ ಭಾಷಾ ಪರೀಕ್ಷೆ ಇರ್ತದೆ, ಅದನ್ನು ನೋಡ್ಕೊಳ್ರಿ. ಇನ್ನು ಪತ್ರಿಕೆ ಎರಡು ಅದಾವೆ ರೀ. ಎರಡು ಪತ್ರಿಕೆ ಎರಡು, ಒಂದು ಸಾಮಾನ್ಯ ಪತ್ರಿಕೆ, ಒಂದು ಸಾಮಾನ್ಯ ಪತ್ರಿಕೆ, ಒಂದು ನಿರ್ದಿಷ್ಟ ಪತ್ರಿಕೆ. ಎರಡಕ್ಕೂ ಎರಡೆರಡು ಗಂಟೆ ಅದಾವ. ಟೋಟಲ್ ಎರಡು ನೂರು ಮಾರ್ಕ್ಸ್ ಅದಾವ. ಸರಿಯಾಗಿ ಅಪ್ಲಿಕೇಶನ್ ಹಾಕ್ರಿ, ಎಕ್ಸಾಮ್ ಪ್ರಿಪ್ರೇಷನ್ ಮಾಡಿರಿ, ಇದನ್ನು ಪಡ್ಕೊಳ್ರಿ. ಕನಿಷ್ಠ ಹದಿನೆಂಟು ವರ್ಷದಿಂದ ನಲ್ವತ್ತು ವರ್ಷ ಮಟ್ಟ ಐತ್ರಿ. ಸಾಮಾನ್ಯ ಅರ್ಹತೆದವ್ರಿಗೆ ಮೂವತ್ತೈದು ವರ್ಷ ಐತಿ. ಬರೋ two A two B two A two B three A three ಬಿದವ್ರಿಗೆ ಮೂವತ್ತೆಂಟು ವರ್ಷ ಐತಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ನಲ್ವತ್ತು ವರ್ಷ. ಟೋಟಲ್ ಹದಿನೆಂಟರಿಂದ ನಲ್ವತ್ತು ಐತ್ರಿ. ಯಾ ನೀವು ಯಾವ ಕ್ಯಾಟಗರಿಯಲ್ಲಿ ಬರ್ತೀವಿ ನೋಡಿರಿ, ಅಪ್ಲಿಕೇಶನ್ ಹಾಕ್ರಿ. ಯಾರು ಒಂದಕ್ಕೆ ಎಷ್ಟೆಷ್ಟು ಖಾಲಿದಾವೆ ಸರಿಯಾಗಿ ನೋಡಿ ಅಪ್ಲಿಕೇಶನ್ ಹಾಕ್ರಿ. ಮತ್ತು ಏನಾದರೂ ಬೇಕಾದ್ರೆ ಇಲ್ಲಿ ಐತ್ರಿ. ಸಾಧ್ಯವಾದ್ರೆ ಇದೊಂದು ಏನು ಮಾಡ್ಕೊಳ್ಳಿ, ಸ್ಕ್ರೀನ್ ಶಾಟ್ ತಗೊಳ್ರಿ. ಈ ಇದರ ಅಂದ ನೀವು ನೋಡಿ ಇಂಪಾರ್ಟೆಂಟ್ ಹಾಕ್ಬೇಕಾದ್ರೆ ಇದೊಂದು ಸ್ಕ್ರೀನ್ ಶಾಟ್ ತಗೊಳ್ರಿ, ನೋಡಿ ಅಪ್ಲಿಕೇಶನ್ ಹಾಕ್ರಿ. ಮತ್ತು ನೆಕ್ಸ್ಟ್ ಟ್ವೆಲ್ ಬಡ ಆಗ್ತಾನೆ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.